Doctor Sudhakar. ಇವತ್ತು ನಾವು ಮಾತಾಡ್ತಾ ಇರೋ topic burning tongue during menopause, ಅಂದರೆ ನಾಲ್ಗೆಯ ಉರಿ ಅಂತ ಹೇಳ್ಬೋದು ಕನ್ನಡದಲ್ಲಾದರೆ. ಈ ನಾಲ್ಗೆಯ ಉರಿ ಏನಿದೆಯಲ್ಲ, ಕಾಮನ್ ಆಗಿ ಇದು ಜಾಸ್ತಿ ಕಾಣೋದು ಒಂದು ಐವತ್ತರ ವಯಸ್ಸಿನ ಆಸುಪಾಸು ಇರುವಂಥ ಮಹಿಳೆಯರಲ್ಲಿ ಇದು ತುಂಬ ಜಾಸ್ತಿ ಇರುತ್ತೆ. ಒಬ್ಬೊಬ್ಬರಿಗೆ ಇದು ವರ್ಷಾನುಗಟ್ಲೆ ಇರುತ್ತೆ, ಒಬ್ಬೊಬ್ಬರಿಗೆ ತುಂಬ ದಿನಗಳ ಇರ್ಬೋದಿಲ್ಲ, ತಿಂಗಳಾನ್ಗಟ್ಲೆನೂ ಇರ್ಬೋದು. ಇದು ಅಂದರೆ ಒಂದು ಬರ್ನಿಂಗ್ ಟಂಗ್ ಆರ್ ನಾಲಿಗೆಯ ಉರಿ ಅಂತ ಅನ್ಬೋದು. ಇದು ಕಾಮನ್ ಆಗಿ ಇದಕ್ಕೇನು ಕಾರಣಪ್ಪ ಅಂತಂದರೆ, ಕಾಮನ್ ಆಗಿ ಮತ್ತೆ ಇದರ ಕಾರಣ ಒಂದೇ, ಹಾರ್ಮೋನಲ್ ಇಂಬ್ಯಾಲೆನ್ಸ್. ಈ ಮೆನೋಪಾಸ್ ಟೈಮಲ್ಲಿ ಆಗುವಂಥ ಹಾರ್ಮೋನಲ್ ಏರಿ ಏರಿಳಿತಗಳಿಂದ ಇದು ಕಾಣಿಸ್ಕೊಳ್ಳುತ್ತೆ. ಅದರಲ್ಲಿ ಲೋ ಈಸ್ಟ್ರೋಜನ್ ಇದ್ದಾಗ ಏನಾಗುತ್ತಪ್ಪ ಅಂದರೆ, ಒಂದು ಸಲೈವ ಪ್ರೊಡಕ್ಷನ್ನು ಸರಿಯಾಗಿ ಆಗಲ್ಲ. ಯಾವಾಗ ಸಲೈವ ಪ್ರೊಡಕ್ಷನ್ ಸರಿಯಾಗಿ ಆಗಲ್ವೋ ಅವಾಗ ಏನಾಗುತ್ತಪ್ಪ ಅಂದರೆ, ಒಂದು ಟೇಸ್ಟ್ ಬಡ್ಸು ಅಫೆಕ್ಟ್ ಆಗ್ತವೆ. ನಮ್ಮ ನಾಲಿಗೆಯಲ್ಲಿರುವಂಥ ರುಚಿಯನ್ನು ಕಂಡುಹಿಡಿಯುವಂಥ ಟೇಸ್ಟ್ ಬಡ್ಸ್ಗಳು ಅಫೆಕ್ಟ್ ಆಗ್ತವೆ. ಅವುಗಳಿಂದ ತೊಂದರೆಗೊಳಗಾದಂಥದ್ದು ಅವಾಗ ಏನಾಗುತ್ತೆ, ನಮ್ಮ ನಾಲಿಗೆ ಈ ಒಂದು ಬರ್ನಿಂಗ್ ಟಂಗ್ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ನಾಲಿಗೆಯಲ್ಲಿ ಉರಿ ಆ ಥರದ್ದೆಲ್ಲ ಕಾಣಿಸ್ಕೊಡುತ್ತೆ ಅಂತ ಹೇಳ್ಬೋದು. ಕಾಮನ್ ಆಗಿ ಈ ತೊಂದರೆ ಇರೋರಿಗೆ ಏನೆಲ್ಲ ಲಕ್ಷಣಗಳಿರ್ತಾವಪ್ಪ ಅಂದರೆ, ನಾಲಿಗೆ ಏ ನಾಲಿಗೆ ಒಂದು ಯಾವಾಗಲೂ ಒಂಥರ ಏನಾದರೂ ಬಿಸಿದೇನಾದ್ರು ತೊಗೊಂಡ್ರೆ ಸುಡೋ ಥರ ಇರುತ್ತೆ, ನಾಲಿಗೆ ಒಂಥರ ಸುಡ್ತಾ ಇದೆ ಅನ್ನೋ ಥರ ಇರುತ್ತೆ. ನಾಲಿಗೆ ಸುಡೋ ಥರ ಆಗಿರ್ಬೋದು, ಇಲ್ಲಪ್ಪ ಅಂತಂದರೆ ಒಂಥರ ಯಾವುದು ಒಂದು ಮರಗಟ್ಟು ಬಿಟ್ಟಿದೆ ನಾಲಿಗೆ. ಒಬ್ಬೊಬ್ರು ಅಂತಾರೆ, ಏ ಸಪ್ಪನ್ ತಿಂದು ತಿಂದು ನಾಲಿಗೆ ಎಲ್ಲ ಮರಗಟ್ಟಿ ಬಿಟ್ಟಿದೆ ಅಂತಿರ್ತಾರಲ್ಲ, ಅದೇ ಥರ ನಾಲಿಗೆ ಮರಗಟ್ಟಿದೆ ಅಂತ ಹೇಳ್ಬೋದು. ಒಂದೊಂದ್ಸಲ ಏನನ್ಸುತ್ತೆ, ಜುಮ್ ಅನಿಸುತ್ತೆ ನಾಲಿಗೆ, ನಾಲಿಗೆ ಜುಮ್ ಅನ್ಸೋದಾಗಿರ್ಬೋದು. ಆಮೇಲೆ ಒಂದೊಂದ್ಸಲಿ ಆ ಉರಿ ಇದೆಯಲ್ಲ, ಆ ಉರಿ ಬಾಯಲ್ಲಿ, ಒಸಡುಗಳಲ್ಲಿ ಮತ್ತು ತುಟಿಗಳಲ್ಲಿ ಈ ಥರದ್ದೆಲ್ಲ ಕಾಣಿಸ್ಕೊಳ್ಬೋದು ಆ ಉರಿ. ಆಮೇಲೆ ಇದ್ರ ಜೊತೆಗೆ ಒಂದೊಂದ್ಸಲ ಟೇಸ್ಟು ಒಂದು ಮೆಟಾಲಿಕ್ ಟೇಸ್ಟ್ ಥರ ಬರ್ತಾ ಇರುತ್ತೆ, ಒಂದು ಲೋಹದ ಟೇಸ್ಟ್ ಥರ ಬರ್ತಾ ಇರುತ್ತೆ ಬಾಯಲ್ಲಿ, ಅದಾಗಿರ್ಬೋದು. ಆಮೇಲೆ ಕಾಮನ್ ಆಗಿ ಟೇಸ್ಟ್ ಬಡ್ಸು ಅಫೆಕ್ಟ್ ಆಗಿರ್ತವಲ್ಲ, ಸರಿಯಾಗಿ ನಮಗೆ ಟೇಸ್ಟ್ ಕೂಡ ತಿಳಿಯೋಲ್ಲ. ಹಾಗಾಗಿ ಈ ಎಲ್ಲ ತೊಂದರೆಗಳು ಕಾಮನ್ ಆಗಿ ಈ ಒಂದು ಬರ್ನಿಂಗ್ ಸಿಂಡ್ರೋಮಲ್ಲಿ ಇರ್ತವೆ. ಆಮೇಲೆ ಇದನ್ನು ನಾವು ಯಾವ ಥರ ಪ್ರಿವೆಂಟ್ ಮಾಡ್ಕೋಬೇಕು ಅಂದರೆ, ಮತ್ತೆ ಇದರಲ್ಲಿ ಮೊದಲನೇ ಪಾಯಿಂಟ್ ಏನಪ್ಪ ಅಂತಂದರೆ, ಒಂದು ನ್ಯೂಟ್ರಿಷನ್ ಹೇಳೋಕ್ಕೋದ್ರೆ ಫೈಟೋ ಈಸ್ಟ್ರೋಜನ್ ಅನ್ನುವಂಥ ಆಹಾರ ಪದಾರ್ಥಗಳನ್ನು ಜಾಸ್ತಿ ತೊಗೊಳ್ಬೇಕು. ಕಾಮನ್ ಆಗಿ ಅದು ಸೋಯಾ ಸೋಯಾ ಎಲ್ಲ ಪ್ರಾಡಕ್ಟ್ಸ್ಗಳಲ್ಲಿರುತ್ತೆ. ಆಮೇಲೆ ಒಂದು ಎಳ್ಳು ಅಂತ ಹೇಳ್ಬೋದು, ಆಮೇಲೆ ಸನ್ಫ್ಲವರ್ ಸೀಡ್ಸ್ ಅಂತ ಹೇಳ್ಬೋದು, ಫ್ಲೆಕ್ಸ್ ಸೀಡ್ಸ್ ಅಂತ ಹೇಳ್ಬೋದು. ಕಾಮನ್ ಆಗಿ ಇದರಲ್ಲೆಲ್ಲ ಸಿಗುತ್ತೆ. ಆ ಪದಾರ್ಥಗಳನ್ನು ದಿನನಿತ್ಯ ತೊಗೊಳೋದ್ರ ಜೊತೆಗೆ ಆಮೇಲೆ ವಿಟಾಮಿನ್ ಬಿ ಟ್ವೆಲ್ಲು ತೊಗೊಳ್ಬೇಕಾಗತ್ತೆ, ಆಮೇಲೆ ಜಿಂಕ್ ತೊಗೋಬೇಕಾಗತ್ತೆ, ಐರನ್ ತೊಗೋಬೇಕಾಗತ್ತೆ. ಅಂದರೆ vitamin B twelve, zinc, iron ಜಾಸ್ತಿ ಇರುವಂಥ ಆಹಾರ ಪದಾರ್ಥಗಳು ನಿಮ್ಮ ಡಯಟಲ್ಲಿ ಇರಲೇಬೇಕಾಗತ್ತೆ. ಯಾರಿಗೆಪ್ಪ ಅಂದರೆ ಈ ಬರ್ನಿಂಗ್ ಟಂಗ್ ಇರೋರಿಗೆ ಅದು ಬೇಕೇ ಬೇಕು.
ಅದಾದ ನಂತರ ಒಂದು ಓರಲ್ ಹೈಜೀನ್ ಅಂತ ಹೇಳ್ಬೋದು. ಓರಲ್ ಹೈಜೀನಪ್ಪ ಅಂದರೆ ಯಾವ ಥರಪ್ಪ ಅಂತಂದರೆ, ಊಟ ಆದ ತಕ್ಷಣ ಬಾಯಿ ಮುಕ್ಕಳಿಸೋದಿರ್ಬೋದು. ಏನಾದರೂ ತಿನ್ನಲಿ, ಬಾಯಿ ಮುಕ್ಕಳಿಸೋದು. ಊಟಕ್ಕಿಂತ ಮುಂಚೆನೂ ಬಾಯಿ ನೀರು ಹಾಕಿ ಬಾಯಿ ಮುಕ್ಕಳಿಸೋದು, ಊಟ ಆದ ನಂತರ ಕೂಡ ಬಾಯಿ ಮುಕ್ಕಳಿಸೋದು ಅದಿರಬೇಕು. ಅದಾದ ನಂತರ ಇದು ಇದು ಜಾಸ್ತಿ ಇದ್ದಾಗ ಏನು ಮಾಡೋದು ಅಂದರೆ, ಬೆಳಿಗ್ಗೆ ಒಂದು ಬಿಸಿನೀರಲ್ಲಿ ಒಂದು ಚಮಚ ಉಪ್ಪು ಹಾಕ್ಕೊಂಡು ಮೌತ್ ಗಾರ್ಗಲ್ ಮಾಡ್ಬೋದು. ಬೆಳಿಗ್ಗೆ ಊಟ ಆದ ನಂತರ ಮತ್ತು ರಾತ್ರಿ ಕೂಡ ಈ ಥರ ಮಾಡ್ಬೋದು. ಇದು ಕೂಡ ತುಂಬ ಒಳ್ಳೆಯದು. ಇದಾದ ನಂತರ ಒಬ್ಬೊಬ್ಬರು I oil pulling ಅಂತಲೂ ಮಾಡ್ತಾರೆ. ಅದು ಮಾಡಿದ್ರು ಕೂಡ ಒಂದು ಸ್ವಲ್ಪ ಬೆಟ್ರು, ಅದು ಕೂಡ ಇದಕ್ಕೆ ಬೆಟ್ರ್ ಅನ್ಬೋ ಅನ್ಬೋದು. ಅದಾದ ನಂತರ ಇದರಲ್ಲಿ ಹೇಗಿರುತ್ತಪ್ಪ ಅಂದರೆ, ಒಂದು ಸ್ಟ್ರೆಸ್ ಫ್ಯಾಕ್ಟ್ರಿಂದ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಸ್ಟ್ರೆಸ್ನ ನೀವು ಕಡಿಮೆ ಮಾಡಲೇಬೇಕು. ಯಾವ ಥರಪ್ಪ ಅಂದರೆ, ಅದೇ ಯೋಗ ಮತ್ತು ಮೆಡಿಟೇಷನ್ ಮಾಡೋದ್ರಿಂದ ಸ್ಟ್ರೆಸ್ ಫ್ಯಾಕ್ಟರು ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡೋದ್ರಿಂದ ದೇಹ ಫಿಟ್ನೆಸ್ಸು, ದೇಹ ಹೆಲ್ತು ಮತ್ತು ಫಿಟ್ನೆಸ್ ಚೆನ್ನಾಗಿರುತ್ತೆ. ಅದರಿಂದ ಕೂಡ ಇದಕ್ಕೆ ಒಂದು ಒಳ್ಳೆಯದಾಗುತ್ತೆ ಅಂತ ನಾವು ಹೇಳ್ಬೋದು. ಆಮೇಲೆ ಇದರಲ್ಲಿ ಒಂದು ಈ ಒಂದು ಉರಿ ಇರೋದ್ರಿಂದ ನಾವು ಏನನ್ನು ಏನನ್ನು ತಿನ್ಬೇಕಪ್ಪ ಅಂದರೆ, ಈ ಒಂದು ಸ್ಪೈಸಿ ಫುಡ್ ಆಗಲಿ, ಇಲ್ಲಪ್ಪ ಅಂದರೆ ಮಸಾಲೆಯುಕ್ತ ಫುಡ್ ಆಗಲಿ, ಫ್ರೈಡ್ ಫುಡ್ ಆಗಲಿ, ಈ ಥರ ಒಂದು ಜಂಕ್ ಫುಡ್ ಆಗಲಿ, ಇವನ್ನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು ಇದರಲ್ಲಿ. ಹಾಗಾಗಿ ಅವುಗಳನ್ನೆಲ್ಲ ಅವಾಯ್ಡ್ ಮಾಡಲೇಬೇಕು. ಆಮೇಲೆ ಇದು ಪಾನೀಯಗಳಲ್ಲಿ tea, coffee, cool drinks, energy drinks ಆಗಲಿ, ಈ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಆಗಲಿ, ಇವುಗಳನ್ನೆಲ್ಲ ಸಾಧ್ಯವಾದಷ್ಟು ಅವಾಯ್ಡ್ ಮಾಡೋದು ಈ ಒಂದು ಬರ್ನಿಂಗ್ ಸಿನ್ ಬರ್ನಿಂಗ್ ಟಂಗಲ್ಲಿ, ಬರ್ನಿಂಗ್ ಟಂಗ್ ಸಿಂಡ್ರೋಮಲ್ಲಿ ತುಂಬ ಅತ್ಯವಶ್ಯವಾಗಿರುತ್ತೆ. ಹಾಗಾಗಿ ಇವುಗಳನ್ನೆಲ್ಲ ಅವಾಯ್ಡ್ ಮಾಡೋದ್ರ ಜೊತೆಗೆ ಆಮೇಲೆ ಒಂದು ಕೋಲ್ಡ್ ಇರುವಂಥ ಆಹಾರ ಪದಾರ್ಥಗಳನ್ನು ತೊಗೋಬೋದು. ಹಣ್ಣು, ಹಂಪಲು, ತರಕಾರಿಗಳು ಜಾಸ್ತಿ ತೊಗೊಳ್ಳೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಆಮೇಲೆ ನಮ್ಮ ಹೋಮಿಯೋಪತಿಯಲ್ಲಿ ಯಾವೆಲ್ಲ ಮೆಡಿಸಿನ್ಸ್ ಇದಾವಪ್ಪ ಅಂತಂದರೆ, ಈಗ ಒಂದು ಬರ್ನಿಂಗ್ ಟಂಗಿಗೆ ಆರ್ಸೆನಿಕ್ ಆಲ್ಬಮ್ ಇರ್ಬೋದು, ಆಮೇಲೆ ಯಾವುದು ಸಲ್ಫರ್ ಇದೆ, ಮರ್ಕ್ಸಾಲ್ ಇದೆ, ಆರಮ್ ನೈಟ್ರಮ್ಯೂರ್ ಇದೆ. ಈ ಥರ ಎಲ್ಲ ಒಳ್ಳೆ ಒಳ್ಳೆ ಮೆಡಿಸಿನ್ಸ್ಗಳು ಮೆಡಿಸಿನ್ಸ್ಗಳು ಇದೆ. ಒಳ್ಳೆ ರಿಸಲ್ಟ್ ಕೂಡ ಇರುತ್ತೆ. Okay, thank you friends.